ಸ್ನೇಹಿತರೆ, ವಿಶೇಷವಾಗಿ ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳಲ್ಲಿ ಒಂದು ವಿಶೇಷ ಯೋಗ ಪ್ರಾಪ್ತಿಯಾಗ್ಲಿಕತ್ತದ. ಈ ಯೋಗದಿಂದ ದ್ವಾದಶ ರಾಶಿಗಳಲ್ಲಿ ಕೆಲವು ರಾಶಿಗಳಿಗೆ ಅತ್ಯಂತ ಅದೃಷ್ಟವನ್ನು ತಂದುಕೊಡುವಂಥದ್ದು ಅಂತ ಹೇಳ್ತೇವೆ. ಈ ಯೋಗ ಏನು, ಯಾವಾಗ ಏರ್ಪಡ್ಲಿಕ್ಕತ್ತದ, ಇದ್ರ ಬಗ್ಗೆ ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಫೆಬ್ರವರಿ ಇಪ್ಪತ್ತೇಳು ಗುರುವಾರ, ಅಂದರೆ ನಿನ್ನೆ ಬುಧಗ್ರಹ ಮೀನರಾಶಿಯನ್ನು ಪ್ರವೇಶಿಸಿದ. ಈಗಾಗಲೇ ಶುಕ್ರಗ್ರಹ ಸಹ ಮೀನರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾನೆ. ಈಗ ಬುಧಗ್ರಹ ಕೂಡ ಮೀನರಾಶಿಯನ್ನು ಪ್ರವೇಶದಿಂದ ಅಲ್ಲಿ ಒಂದು ವಿಶೇಷ ಯೋಗ ಪ್ರಾಪ್ತಿಯಾಗ್ಲಿಕ್ಕತ್ತದ. ಮೀನರಾಶಿ ಗುರುಗ್ರಹದ ಸ್ವಗ್ರಹ ಅಂತ ಹೇಳ್ತೀವಿ. ಅಂದರೆ ಗುರುವಿನ ಮನೆ ಅದು. ಆ ಮನೆ ಅತ್ಯಂತ ಶುಭಗ್ರಹ ಗುರುಗ್ರಹ. ಆ ಮನೆಯಲ್ಲಿ ಶುಕ್ರ ಮತ್ತು ಬುಧ ಇಬ್ಬರು ಪ್ರವೇಶವನ್ನು ಮಾಡೋದ್ರಿಂದ ಅಲ್ಲಿ ವಿಶೇಷವಾಗಿ ಶುಕ್ರ ಮತ್ತು ಬುಧ ಸಂಯೋಗವನ್ನು ಹೊಂದೋದ್ರಿಂದ ಅದನ್ನು ನಾವು ಆಧ್ಯಾತ್ಮದಲ್ಲಿ ಹೇಳಬೇಕು ಅಂದರೆ ಲಕ್ಷ್ಮೀನಾರಾಯಣ ಯೋಗ ಪ್ರಾಪ್ತಿ ಅಂತ ಹೇಳ್ತೇವೆ. ಇದನ್ನು ಜ್ಯೋತಿಷ್ಯದಲ್ಲಿ ಹೇಳೋದಾದರೆ, ಅವರು ಅಂದರೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹೇಳೋದಾದರೆ ನೀಚಭಂಗರಾಜ ಯೋಗ ಅಂತ ಹೇಳ್ತೇವೆ. ಯಾಕಂದರೆ ಬುಧಗ್ರಹ ಗುರುಗ್ರಹಕ್ಕೆ ಬಂದಾಗ ಅಲ್ಲಿ ನೀಚನಾಗ್ತಾನೆ, ಶುಕ್ರಗ್ರಹ ಉತ್ಕೃಷ್ಟನಾಗ್ತಾನೆ. ಈ ಈ ವಿಶೇಷ ಸಂಯೋಜನೆ ಏನಿರ್ತದಲ್ಲ, ಅದು ಕೆಲವು ರಾಶಿಗಳಿಗೆ ಅತ್ಯಂತ ಶುಭ ಫಲವನ್ನು ತಂದು ಕೊಡ್ತದೆ. ಹಿಂದೆ ಎಂದೂ ಕಂಡರಿಯದಂಥ ಲಾಭದಾಯಕವಾಗಿರ್ಬೋದು. ಯಾಕಂದರೆ ಸಾಮಾನ್ಯವಾಗಿ ನಾವು ಶುಕ್ರಗ್ರಹವನ್ನು ಅಭಿವೃದ್ಧಿಯ ಸಂಕೇತ ಅಂತ ಹೇಳ್ತೇವೆ. ಐಷಾರಾಮಿ, ಸಮೃದ್ಧಿ, ಹಣ, ಐಶ್ವರ್ಯ, ಕೀರ್ತಿ ಅಂತ ಹೇಳ್ತೇವೆ. ಅದೇ ಬುಧಗ್ರಹ ಸೌಮ್ಯ ಸ್ವಭಾವ, ಜ್ಞಾನ, ಬುದ್ಧಿ ಪ್ರತೀಕ ಅಂತ ಹೇಳ್ತೇವೆ. ಈ ಎರಡೂ ಗ್ರಹಗಳು ಸಂಯೋಜನೆ, ಅದು ವಿಶೇಷವಾಗಿ ಗುರುವಿನ ಮನೆಯಲ್ಲಿ ಸಂಯೋಗವನ್ನು ಹೊಂದ್ತಾ ಇರೋದ್ರಿಂದ ಬಹಳಷ್ಟು ಶುಭವನ್ನು ತಂದು ಕೊಡ್ತದೆ. ಯಾವ್ಯಾವ ರಾಶಿಗೆ ಏನೇನು ಫಲಗಳನ್ನು ತಂದು ಕೊಡ್ತಾರೆ, ಮೇ ಏಳನೇ ತಾರೀಕಿನವರೆಗೂ ನಮಗೆ ಈ ಫಲಗಳು ಸಿಗ್ತದೆ. ಅಂದರೆ ನಿನ್ನೆ ಫೆಬ್ರವರಿ ಇಪ್ಪತ್ತೇಳರಿಂದ ಮೇ ಏಳನೇ ತಾರೀಕಿನವರೆಗೂ ಈ ಶುಭಗ್ರಹದ ಫಲಗಳು ನಮಗೆ ಸಿಗ್ತದೆ. ಈ ವಿಶೇಷವಾದ ಫಲಗಳು ಏನೇನು ಸಿಗ್ತದೆ, ಯಾವ್ಯಾವ ರಾಶಿಗೆ ಯಾವ ಫಲ ಸಿಗ್ತದೆ ನೋಡ್ತಾ ಹೋಗೋಣ. ಮೊದಲೇದಾಗಿ ಮೇಷರಾಶಿಯತ್ತ ಗಮನ ಕೊಡ್ತೀನಿ. ಮೇಷರಾಶಿ ಜಾತಕವನ್ನು ಅವಲೋಕನ ಮಾಡಿದರೆ ದ್ವಾದಶ ಭಾವದಲ್ಲಿ ಅಂದರೆ ಹನ್ನೆರಡನೇ ಮನೆಯಲ್ಲಿ ಈಗ ಲಕ್ಷ್ಮೀನಾರಾಯಣ ಯೋಗ ಪ್ರಾಪ್ತಿಯಾಗ್ಲಿಕತ್ತದ ಮೇಷರಾಶಿಯವರಿಗೆ. ಸಾಮಾನ್ಯವಾಗಿ ಹೇಳಬೇಕಂದ್ರೆ ಒಳ್ಳೆಯ ಫಲಿತಾಂಶ ಕೊಡ್ತದೆ. ಅಂದರೆ ಶುರುವಾತ್ನಲ್ಲಿ ಈಗಂದರೆ ಮಾರ್ಚ್ ತಿಂಗಳಿಂದ ನಿಮಗೆ ಸ್ವಲ್ಪ ಹೆಚ್ಚು ಕೆಲಸ ಅನ್ನಿಸ್ಬೋದು, ಎಷ್ಟು ಕೆಲಸನಪ್ಪ ಅಂಥೇಳಿ. ಯಾವುದಾದ್ರೂ ಉದ್ಯೋಗನ ಮಾಡ್ತಿದ್ರೆ ಮೊದಲು ಮೊದಲು ನಿಮಗೆ ಸೋಲು ಅನ್ನಿಸ್ಬೋದು. ಆದರೆ ಫಲಿತಾಂಶ ಏನಿರ್ತದಂದ್ರೆ ಅತ್ಯಂತ ಆರ್ಥಿಕವಾಗಿ ಒಳ್ಳೆಯ ಫಲಿತಾಂಶವನ್ನು ಕೊಡ್ತದೆ ಈ ಯೋಗ.
ಹೆಚ್ಚು ಪ್ರಯಾಣವನ್ನು ಮಾಡುವಂಥ ಸಂದರ್ಭ ಬರಬಹುದು. ಸಾಮಾನ್ಯಕ್ಕಿಂತ ಹೆಚ್ಚು ಕೆಲಸವನ್ನು ಮಾಡುವಂಥ ಸಮಯ ಕೂಡ ನಿಮಗೆ ಬರಬಹುದು. ಆದರೆ ಮುಂದೆ ಒಳ್ಳೆಯ ಫಲಿತಾಂಶವನ್ನು ಖಂಡಿತವಾಗಿಯೂ ನೀವು ಪಡಿತೀರಾ. ಆರ್ಥಿಕವಾಗಿ ಸ್ವಲ್ಪ ನೀವು ಮಾರ್ಚ್ ತಿಂಗಳಲ್ಲಿ ಹಿನ್ನಡೆಯನ್ನು ಪಡೆದರೂ ಕೂಡ ಮಾರ್ಚ್ ಎಂಡ್ವರೆಗೆ ಅಂದರೆ ಮ ಏಪ್ರಿಲ್ ಫಸ್ಟ್ ವೀಕ್ನಲ್ಲಿ ಅಂತೂ ನಿಮಗೆ ಒಳ್ಳೆಯ ಫಲಿತಾಂಶ ಖಂಡಿತವಾಗಿಯೂ ಸಿಗ್ತದೆ. ಈ ಎರಡೂ ಸಂಯೋಗದಿಂದ ವಿಶೇಷ ಫಲವನ್ನು ನೀವು ಪಡಿಬೇಕು, ಹೆಚ್ಚು ನಿಮಗೆ ಫಲಿತಾಂಶ ಒಳ್ಳೆಯ ರೀತಿಯಿಂದ ಸಿಗಬೇಕು ಅನ್ನೋದಾದರೆ ಮಂಗಳವಾರ ಶುಕ್ರವಾರಕ್ಕೊಮ್ಮೆ ಶುಕ್ರಗ್ರಹ ಅನುಗ್ರಹಕ್ಕಾಗಿ ಅಷ್ಟೇ ಅಲ್ಲ, ಬುಧಗ್ರಹದ ಅನುಗ್ರಹಕ್ಕಾಗಿ ಲಕ್ಷ್ಮೀ ದೇವಿಗೆ ಶುಕ್ರವಾರ ಮಂಗಳವಾರ ದಿವಸ ಬೆಲ್ಲ ತುಪ್ಪ ನೈವೇದ್ಯವನ್ನು ತೋರಿಸ್ಬೇಕು. ಕುಂಕುಮಾರ್ಚನೆಯನ್ನು ಮಾಡಿದರೆ ಬಹಳನೇ ಒಳ್ಳೆಯದು. ಕುಂಕುಮಾರ್ಚನೆಯನ್ನು ಮಾಡಿ ಬೆಲ್ಲ ತುಪ್ಪ ನೈವೇದ್ಯವನ್ನು ಮಾಡಿದರೆ ಹೆಚ್ಚು ನಿಮಗೆ ಈ ಯೋಗ ನಿಮಗೆ ಫಲವನ್ನು ತಂದುಕೊಡ್ತದೆ. ಇನ್ನು ಎರಡನೇ ರಾಶಿ ವೃಷಭ ರಾಶಿಯವರತ್ತ ಗಮನ ಕೊಡೋಣ. ವೃಷಭ ರಾಶಿಯವರ ಜಾತಕವನ್ನು ಅವಲೋಕನ ಮಾಡಿದರೆ ಏಕಾದಶ ಭಾವದಲ್ಲಿ ಅಂದರೆ ವೃಷಭ ರಾಶಿಯವರ ಹನ್ನೊಂದನೇ ಮನೆಯಲ್ಲಿ ನೀಚ ಭಂಗರಾಜ ಯೋಗ ಪ್ರಾಪ್ತಿಯಾಗ್ಲಿಕ್ಕತ್ತದ. ಇದನ್ನು ಲಕ್ಷ್ಮೀನಾರಾಯಣ ಯೋಗ ಅಂತ ಹೇಳ್ತೀವಿ. ವೃಷಭ ರಾಶಿಯವರಿಗೆ ಬಹಳನೇ ಒಳ್ಳೆಯ ಯೋಗ ಅಂತ ಹೇಳ್ತೀವಿ. ಯಾಕಂದರೆ ಹನ್ನೊಂದನೇ ಭಾವದಲ್ಲಿರುವಂಥ ಎರಡು ಶುಭಗ್ರಹಗಳು ಅತ್ಯಂತ ಶುಭ ದೃಷ್ಟಿಯನ್ನು ಬೀರ್ತಾ ಇರೋದ್ರಿಂದ ನಿಮ್ಮ ಆರ್ಥಿಕ ತೊಂದರೆಗಳು ಇಷ್ಟು ದಿವಸ ಏನಾದರೂ ಕಷ್ಟ ಇತ್ತು, ಸಾಲಗಳನ್ನು ಮಾಡಿಕೊಂಡಿದ್ರೆ ಖಂಡಿತವಾಗಿಯೂ ಈಗ ಸಾಲವನ್ನು ತೀರಿಸುವಂಥ ಯೋಗ ಕೂಡ ನಿಮಗದ ಅದನ್ನು ನಾವು ಧನಾತ್ಮಕ ಫಲಿತಾಂಶವನ್ನು ನೀಡ್ತದೆ. ಅಷ್ಟೇ ಅಲ್ಲ, ಮಕ್ಕಳಿಗೂ ಕೂಡ ಬಹಳನೇ ಒಳ್ಳೆಯದು. ಏಕಾದಶ ಭಾವದಲ್ಲಿರುವಂಥ ಈ ಬುಧಗ್ರಹ ನಿಮ್ಮ ಜ್ಞಾನ ಕೀರ್ತಿಯನ್ನು ಹೆಚ್ಚು ಮಾಡ್ತದೆ. ಸ್ವಲ್ಪ ಪ್ರಯತ್ನ ಮಾಡಿ ವಿದ್ಯಾರ್ಥಿಗಳು ಅಭ್ಯಾಸವನ್ನು ಮಾಡಿದ್ದೇ ಆದರೆ ಖಂಡಿತವಾಗಿಯೂ ಒಳ್ಳೆಯ ಫಲಿತಾಂಶ ಪಡಿತೀರಿ ನೀವು. ಅದಕ್ಕಾಗಿ ಮಕ್ಕಳಿಗೀಗ ಎಕ್ಸಾಮದ ಗಣಪತಿ ಸ್ತೋತ್ರವನ್ನು ಹೇಳಿಸಿ ಅಭ್ಯಾಸ ಮಾಡಿಸ್ರಿ. ವೃಷಭ ರಾಶಿಯವರಿಗೆ ಬಹಳಷ್ಟು ಒಳ್ಳೆಯ ಫಲಿತಾಂಶಗಳು ಸಿಗ್ತದೆ. ಕೆಲಸ ಎಲ್ಲಿ ಮಾಡ್ತೀರೋ ಅಲ್ಲಿ ನಿಮಗೇನಾದರೂ ಸಮಸ್ಯೆಗಳು ಇದ್ದರೂ ಕೂಡ ಒಂದು ಈಗ ಮನಸ್ಸು ಕೊಟ್ಟು ಒಂದು ಸಣ್ಣ ಪ್ರಯತ್ನ ಮಾಡಿದರೂ ಕೂಡ ಆ ಪೂರ್ವದಿಂದ ಬಂದಂಥ ಎಲ್ಲ ಸಮಸ್ಯೆಗಳಿಗೂ ಈಗ ಪರಿಹಾರ ಅಂತ ಸಿಗುವಂಥ ಸಮಯ ಅಂತ ಹೇಳ್ತಾ ಮತ್ತೆ ಮುಂದಿನ ರಾಶಿಯತ್ತ ಗಮನ ಕೊಡ್ತೇನೆ. ಮುಂದಿನ ರಾಶಿ ಮಿಥುನ ರಾಶಿ. ಮಿಥುನ ರಾಶಿ ಬುಧಗ್ರಹದ ಸ್ವಗ್ರಹ ಅಂತ ಹೇಳ್ತೇವೆ. ಈಗ ಈಗ ಮಿಥುನ ರಾಶಿಯವರ ದಶಮ ಭಾವದಲ್ಲಿ ಲಕ್ಷ್ಮೀನಾರಾಯಣ ಯೋಗ ಪ್ರಾಪ್ತಿಯಾಗ್ಲಿತ್ತ. ವಿಶೇಷವಾಗಿ ಈ ದಶಮ ಅಂದರೆ ಮಿಥುನ ರಾಶಿಯ ದಶಮ ಭಾವವನ್ನು ನಾವು ಹೇಳ್ತೀವಿ ವೃತ್ತಿಯನ್ನು ಪ್ರತಿನಿಧಿಸ್ತದೆ ಅಂತ ಹೇಳಿ. ವೃತ್ತಿಗೆ ಸಂಬಂಧಪಟ್ಟಂಥ ಬಹಳಷ್ಟು ಎರಡು ಶುಭಗ್ರಹಗಳು ಬಂದು ಕುಳಿತಾಗ, ವೃತ್ತಿಯಲ್ಲಿ ಬಂದಾಗ ನಮಗೆ ಯಶಸ್ಸನ್ನು ಖಂಡಿತವಾಗಿಯೂ ನೀಡ್ತದೆ. ನೀವೇನಾದರೂ ಕಂಪನಿ ಬಿಟ್ಟು ಹೊಸ ಕಂಪನಿಯನ್ನು ಹಿಡಿಬೇಕು ಅಂತ ಅಂದ್ಕೊಂಡಿದ್ರೆ ನಿಮ್ಮ ನಿರೀಕ್ಷೆಯಂತೆ ಒಳ್ಳೆಯ ಕಂಪನಿಗಳು ಸಿಗ್ತದೆ, ಒಳ್ಳೆಯ ಸ್ಯಾಲ್ರಿಗಳು ನಿಮಗೆ ಸಿಗ್ತದೆ. ಆದರೆ ವಿದೇಶದಲ್ಲಿ ನಾವು ಹೋಗಿ ಕೆಲಸವನ್ನು ಮಾಡಬೇಕು ಅಂತ ಇದ್ದರೆ, ವಿದೇಶಕ್ಕೆ ಹೋಗಬೇಕು ಅಂತ ಪ್ರಯತ್ನವನ್ನು ಮಾಡ್ತಾ ಇದ್ದರೆ ಸ್ವಲ್ಪ ಸಮಸ್ಯೆಗಳು ನಿಮಗೆ ತಂದು ಬಿಡ್ತದೆ.
ಇನ್ನು ಮಕ್ಕಳಿಗೂ ಅಂದರೆ ಶಿಕ್ಷಣವನ್ನು ಪಡೀತಾ ಇರುವಂಥ ಮಕ್ಕಳು ಕೂಡ ದಶಮ ಭಾವದಲ್ಲಿರುವಂಥ ಬುಧ ನಿಮಗೆ ಯಶಸ್ಸನ್ನು ತಂದು ಕೊಡ್ತಾನೆ. ಜೊತೆಗೆ ಒಳ್ಳೆಯ ಫಲಿತಾಂಶ ಕೂಡ ನಿಮಗೆ ಸಿಗ್ತದೆ. ಮಿಥುನ ರಾಶಿಯ ಮಕ್ಕಳು ಹಯಗ್ರೀವ ಸ್ತೋತ್ರವನ್ನು ತಪ್ಪದೇ ಪಾರಾಯಣ ಮಾಡಿರಿ. ನಿಮಗೆ ಖಂಡಿತವಾಗಿಯೂ ಅಂದುಕೊಂಡಷ್ಟು ಅಂದುಕೊಂಡಂಥ ಯಶಸ್ಸು ಸಿಗ್ತದೆ. ಈಗಾಗಲೇ ವಿಡಿಯೋದಲ್ಲಿ ಹಾಕೀನಿ ನಾನು ಹಯಗ್ರೀವ ಸ್ತೋತ್ರ ಯಾವ ರೀತಿ ಹೇಳಬೇಕು, ಏನು ಸಂಕಲ್ಪ ಮಾಡಬೇಕು ಅಂಥೇಳಿ ನಾನು ಹೇಳ್ಕೊಟ್ಟಿನಿ. ಅದನ್ನು ಪಾರಾಯಣ ಮಾಡಿದರೆ ಸಾಕು. ಇನ್ನು ಕರ್ಕ ರಾಶಿಯವರ ಜಾತಕವನ್ನು ಅವಲೋಕನ ಮಾಡಿದರೆ ವಿಶೇಷವಾಗಿ ಕರ್ಕ ರಾಶಿಯ ನವಮ ಭಾವದಲ್ಲಿ ಅಂದರೆ ಒಂಬತ್ತನೇ ಮನೆಯಲ್ಲಿ ಲಕ್ಷ್ಮೀನಾರಾಯಣ ಯೋಗ ಪ್ರಾಪ್ತಿಯಾಗ್ಲಿಕತ್ತದ. ಇದನ್ನು ಒಂದು ಕಡೆ ಒಳ್ಳೆಯ ಯೋಗ ಅನ್ಬೋದು, ಒಂದು ಕಡೆ ಪಾಪ ಮಿಶ್ರ ಫಲವನ್ನು ನೀವು ಪಡಿತೀರಿ ಅಂತಲೇ ಹೇಳ್ತೀನಿ. ಯಾಕೆ ಹೇಳ್ತೀವಿ ಅಂತಂದರೆ ಈ ಕರ್ಕ ರಾಶಿಯವರಿಗೆ ನವಮ ಭಾವದಲ್ಲಿ ಬುಧ ಬಂದಾಗ ದುರ್ಬಲನಾಗ್ತಾನೆ, ಅಂದರೆ ಬುಧನ ಯಾವುದೇ ಫಲವು ನಿಮಗೆ ಸಿಗುವುದಿಲ್ಲ ಅಂತ ಹೇಳ್ತೀವಿ. ಆದರೆ ಶುಕ್ರಗ್ರಹ ಸೇರಿರೋದ್ರಿಂದ ಉತ್ಕೃಷ್ಟವಾಗಿ ಶುಕ್ರನ ಒಂದು ತೂಕ ಹೆಚ್ಚಾಗ್ತದೆ. ಹೀಗಾಗಿ ಅದರಿಂದ ಬುಧ ತನ್ನ ಒಂದು ಅಸ್ತಿತ್ವವನ್ನು ಕಳ್ಕೊತಾನೆ, ಬುಧ ದುರ್ಬಲನಾಗ್ತಾನೆ ಅಂತ ಹೇಳ್ತೀವಿ. ಹೀಗಾದಾಗ ಕರ್ಕ ರಾಶಿಗೆ ಅಷ್ಟೊಂದು ಶುಭ ಫಲವನ್ನು ತಂದು ಕೊಡುವುದಿಲ್ಲ. ವಿದ್ಯಾರ್ಥಿಗಳಿಗೆ ಓದಿದ್ದು ನೆನಪಿರುವುದಿಲ್ಲ. ಎಲ್ಲಿ ಹಗಲೂ ರಾತ್ರಿ ಓದಿದ್ರೂ ಕೂಡ ಪರೀಕ್ಷೆ ಬರೆಯುವಾಗ ಸ್ವಲ್ಪ ಏನು ಬರೀಲಿಕತ್ತೀನಿ ಅನ್ನೋದೇ ಅವ್ರಿಗೆ ನೆನಪು ಬರುವುದಿಲ್ಲ. ಈ ರೀತಿಯಾಗಿ ಆದರೆ ವಿಶೇಷವಾಗಿ ನವಮ ಭಾವದಲ್ಲಿರುವಂಥ ಶುಕ್ರ ನಿಮಗೆ ಹಣಕಾಸಿನ ಯಾವುದೇ ರೀತಿಯಿಂದ ತೊಂದರೆಯನ್ನು ಕೊಡುವುದಿಲ್ಲ. ವಿಶೇಷ ಯೋಗಗಳು ಪ್ರಾಪ್ತಿ. ಅದರಲ್ಲೂ ಈ ಕರ್ಕರಾಶಿ ನವಮ ಭಾವವನ್ನು ಕರ್ಮಸ್ಥಾನ ಅಂತ ಹೇಳ್ತೇವೆ. ಈ ಸ್ಥಾನದಲ್ಲಿ ಬಂದಾಗ ನೀವು ಮಾಡುವಂಥ ಪ್ರತಿಯೊಂದು ಒಳ್ಳೆಯ ಕರ್ಮಗಳಿಗೂ ಧನಾತ್ಮಕವಾದಂಥ ಫಲಿತಾಂಶ ಪಡಿತೀರಿ. ಹಣದಿಂದ ಆಗಿರ್ಬೋದು, ಮಾನ ಮರ್ಯಾದೆ ಎಲ್ಲದರಲ್ಲೂ ಒಳ್ಳೆಯ ಫಲಿತಾಂಶವನ್ನು ಖಂಡಿತವಾಗಿಯೂ ನೀವು ಪಡಿತೀರಿ. ಆಧ್ಯಾತ್ಮದಲ್ಲಿ ಒಲವು ಹೆಚ್ಚಾಗ್ತದೆ. ಒಳ್ಳೆಯ ಕರ್ಮಗಳನ್ನು ನೀವು ಮಾಡಬೇಕು ಅಂಥೇಳಿ ಯೋಚನೆಗಳು, ಒಳ್ಳೆಯ ಒಳ್ಳೆಯ ಯೋಚನೆಗಳು ನಿಮಗೆ ಬರ್ತದೆ. ಆರ್ಥಿಕ ರೀತಿಯಿಂದ ಹೆಚ್ಚು ಪ್ರಗತಿಯನ್ನು ಈ ಸಮಯದಲ್ಲಿ ಹೊಂದ್ತೀರಿ. ಇನ್ನು ಮಕ್ಕಳಿಗೆ ವಿಶೇಷವಾಗಿ ಈ ಸಮಯದಲ್ಲಿ ಗುರುಗಳ ಆರಾಧನೆಯನ್ನು ಮಾಡಬೇಕು. ರಾಘವೇಂದ್ರ ಸ್ವಾಮಿ ಆಗಿರ್ಬೋದು, ದತ್ತಾತ್ರೇಯ ಗುರುಗಳಾಗಿರ್ಬೋದು, ವಿಶೇಷವಾಗಿ ಶ್ಲೋಕಗಳನ್ನ ಪಾರಾಯಣ ಮಾಡಿದರೆ ಮಕ್ಕಳಿಗೆ ಒಳ್ಳೆಯ ಫಲಿತಾಂಶ ಖಂಡಿತವಾಗಿಯೂ ಸಿಗ್ತದೆ. ಯಾಕಂದರೆ ಯಾವಾಗ ಗುರುಗಳ ಅನುಗ್ರಹ ಇರ್ತದೋ ಆಗ ಯಾವ ಗ್ರಹಗಳ ದೋಷವೂ ನಮ್ಮನ್ನು ತಡೆಯೋದಿಲ್ಲ. ಗುರುಗಳ ಆರ ಅನುಗ್ರಹ ಬೇಕಾಗ್ತದೆ. ಈ ಸಮಯದಲ್ಲಿ ಮಕ್ಕಳಿಗೆ ಎಕ್ಸಾಮ್ ಇರ್ತದೆ, ಗುರುಗಳ ಅನುಗ್ರಹವನ್ನು ಪಡೆದುಕೊಂಡು ನೀವು ಓದ್ಲಿಕ್ಕೆ ಕೂತ್ರೆ ನಿಮಗೆ ಖಂಡಿತವಾಗಿಯೂ ಒಳ್ಳೆಯ ಫಲಿತಾಂಶ ಸಿಗ್ತದೆ. ಇನ್ನು ಸಿಂಹರಾಶಿಯತ್ತ ಗಮನ ಕೊಡೋಣ. ಸಿಂಹರಾಶಿ ಸೂರ್ಯನ ಸ್ವಗ್ರಹ. ಈಗ ಸಿಂಹರಾಶಿಯ ಅಷ್ಟಮ ಭಾವದಲ್ಲಿ ಈ ಲಕ್ಷ್ಮೀನಾರಾಯಣ ಯೋಗ ಪ್ರಾಪ್ತಿಯಾಗ್ಲಿಕತ್ತದ. ಸಾಮಾನ್ಯವಾಗಿ ಬುಧ ಮತ್ತು ಶುಕ್ರ ವಿಶೇಷ ಲಾಭವನ್ನು ತಂದುಕೊಡ್ತಾರೆ ಅಂತ ಹೇಳ್ತೇವೆ. ಹನ್ನೊಂದನೇ ಮನೆ ಅಧಿಪತಿ ಬುಧ ಸಿಂಹರಾಶಿಗೆ, ಅದನ್ನು ನಾವು ಲಾಭದ ಅಧಿಪತಿ ಅಂತ ಹೇಳ್ತೀವಿ. ಸಿಂಹರಾಶಿಗೆ ಬುಧ ಲಾಭದ ಅಧಿಪತಿ. ಈಗ ಅಷ್ಟಮ ಭಾವದಲ್ಲಿ ಸಂಚಾರವನ್ನು ಮಾಡ್ತಾ ಇರೋದ್ರಿಂದ ಜೊತೆಗೆ ಶುಕ್ರ ಸಂಯೋಗ ಇರೋದ್ರಿಂದ ವಿಶೇಷ ಫಲಪ್ರಾಪ್ತಿ ಆಗ್ತದೆ. ಹಿಡಿದಂಥ ಕೆಲಸ ಬಹಳ ಬಹಳ ವರ್ಷಗಳಿಂದ ಆಗದೇ ಇದ್ದಂಥ ಕೆಲಸಗಳನ್ನು ಸ್ವಲ್ಪೇ ಸ್ವಲ್ಪ ಪ್ರಯತ್ನ ಮಾಡಿದರೂ ಕೂಡ ಪೂರ್ಣ ಪರಿಹಾರ ಸಿಗ್ತದೆ. ಅಷ್ಟೇ ಅಲ್ಲ, ಅನಿರೀಕ್ಷಿತವಾಗಿ ಯಾವುದೋ ಒಂದು ಬಹಳಷ್ಟು ವರ್ಷದ ಹಿಂದೆ ನಮಗೆ ಬರಬೇಕಾಗಿದ್ದ ಹಣ ಆಗಿರ್ಬೋದು ಅಥವಾ ಆಸ್ತಿಗಳಾಗಿರ್ಬೋದು, ಅನಿರೀಕ್ಷಿತವಾಗಿ ನಿಮ್ಮ ಕೈ ಸೇರುವಂಥ ಸಂದರ್ಭ ಅಂತಲೇ ಹೇಳ್ತೀವಿ. ಸಿಂಹರಾಶಿಯವರಿಗೆ ಬಹಳನೇ ಶುಭವನ್ನು ತಂದುಕೊಡ್ತಾ ಇದೆ. ಹಿಂದಿನ ಎಲ್ಲ ಸಮಸ್ಯೆಗಳಿಗೂ ಒಳ್ಳೆಯ ಪರಿಹಾರ ಸಿಗ್ತದೆ. ಜೊತೆಗೆ ವಿದ್ಯಾರ್ಥಿಗಳಿಗೂ ಕೂಡ ಒಳ್ಳೆಯ ಯೋಗವನ್ನು ತಂದುಕೊಡ್ತಾ ಇದೆ. ಸ್ವಲ್ಪ ನೀವು ಎಷ್ಟು ಗಳಿಕೆಯನ್ನು ಮಾಡ್ತೀರೋ ಅದನ್ನು ಉಳಿಸ್ಲಿಕ್ಕೆ ಪ್ರಯತ್ನ ಮಾಡಿದರೆ ಒಳ್ಳೆಯದು ಅಂತ ಹೇಳ್ತೀವಿ. ಧನ ಗಳಿಕೆ ಆಗಿರ್ಬೋದು, ವ್ಯಾಪಾರ ಆಗಿರ್ಬೋದು, ಎಲ್ಲ ರೀತಿಯಿಂದಲೂ ಸಿಂಹರಾಶಿಯವರಿಗೆ ಒಳ್ಳೆಯ ಶುಭ ಫಲಿತಾಂಶವನ್ನು ತಂದುಕೊಡ್ತಾ ಇದೆ. ಈ ಧನಾತ್ಮಕ ಫಲಿತಾಂಶ ಸಿಂಹರಾಶಿಗೆ ಅಂತಲೇ ಹೇಳ್ತಾ ಇದ್ದೀನಿ. ಜೊತೆಗೆ ಮಕ್ಕಳಿಗೂ ಕೂಡ, ವಿದ್ಯಾರ್ಥಿಗಳು ಕೂಡ ಸ್ವಲ್ಪನೇ ಸ್ವಲ್ಪ ಪ್ರಯತ್ನ ಪಟ್ಟರೂ ಕೂಡ ಸಿಂಹರಾಶಿ ಮಕ್ಕಳು ಒಳ್ಳೆಯ ಫಲಿತಾಂಶವನ್ನು ತೆಗಿತಾರೆ. ನೀವು ಲಕ್ಷ್ಮೀ ನರಸಿಂಹ ಸ್ತೋತ್ರ ಆಗಿರ್ಬೋದು, ಲಕ್ಷ್ಮೀ ನರಸಿಂಹ ದೇವಸ್ಥಾನಗಳಿಗೆ ಹೋಗೋದಾಗಿರೋದು ಮಾಡಿದರೆ ಈ ಎಲ್ಲ ಶುಭ ಫಲಗಳು ನಿಮಗೆ ಕೈ ಹಿಡಿದ ಕೆಲಸಗಳು ಯಶಸ್ಸನ್ನು ತಂದು ಕೊಡ್ತದೆ ಅಂತ ಹೇಳ್ತಾ ಮುಂದಿನ ರಾಶಿಯತ್ತ ಗಮನ ಕೊಡೋಣ. ಮುಂದಿನ ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿಯ ಜಾತಕವನ್ನು ಅವಲೋಕನ ಮಾಡಿದರೆ ಸಪ್ತಮ ಭಾವದಲ್ಲಿ ಅಂದರೆ ಏಳನೇ ಮನೆಯಲ್ಲಿ ಈಗ ಈ ಶುಭಗ್ರಹಗಳು ಸಂಯೋಗವನ್ನು ಹೊಂದ್ತಾ ಇರೋದ್ರಿಂದ ಕನ್ಯಾ ರಾಶಿಯವರು ಯಾರಿಗೆ ಹಣವನ್ನು ಕೊಡೋದಾಗಿರ್ಬೋದು ಅಥವಾ ಯಾವುದೇ ಹೊಸ ವ್ಯಾಪಾರವನ್ನು ಮಾಡೋದಾಗಿರ್ಬೋದು, ಈ ಸಮಯದಲ್ಲಿ ನೀವು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸೋದು ಬಹಳನೇ ಒಳ್ಳೆಯದು ಅಂಥೇಳಿ. ಯಾರನ್ನೋ ನಂಬಿ ನೀವು ಹಣವನ್ನು ಕೊಟ್ಟರೆ ಈ ಸಮಯದಲ್ಲಿ ಸ್ವಲ್ಪ ನಿಮಗೆ ತೊಂದರೆಯನ್ನು ಉಂಟು ಮಾಡ್ತದೆ. ಇನ್ನು ವ್ಯಾಪಾರದಲ್ಲಿ ಹಣವನ್ನು ಹೂಡೋದಾಗಿರ್ಬೋದು, ನೀವು ಹೊಸ ವ್ಯಾಪಾರವನ್ನು ಪ್ರಾರಂಭ ಮಾಡೋದಾಗಿರ್ಬೋದು, ಯುಗಾದಿ ನಂತರ ಮಾಡಿದರೆ ಬಹಳನೇ ಒಳ್ಳೆಯ ಫಲಿತಾಂಶ ನಿಮಗೆ ತಂದು ಕೊಡ್ತದೆ. ಅಲ್ಲಿವರೆಗೂ ಸ್ವಲ್ಪ ಯಾವುದೇ ದೊಡ್ಡ ದೊಡ್ಡ ವ್ಯವಹಾರಗಳನ್ನು ಮಾಡಲಿಕ್ಕೆ ಹೋಗಬೇಡ್ರಿ. ಯುಗಾದಿ ನಂತರ ಅತ್ಯಂತ ಶುಭಯೋಗ ಕನ್ಯಾ ರಾಶಿಯವರಿಗೆ ಕೂಡಲಿ ಕೂಡಿ ಬರ್ಲಿಕ್ಕತ್ತದ. ನಂತರ ನೀವು ಒಳ್ಳೆಯದಾಗ್ತದೆ. ಯಾಕಂದರೆ ಕನ್ಯಾ ರಾಶಿಗೆ ಶುಕ್ರಗ್ರಹ ದ್ವಿತೀಯ ಮತ್ತು ನವಮಾಧಿಪತಿ ಅಂತ ಹೇಳ್ತೇವೆ. ಈ ಸಮಯದಲ್ಲಿ ಸಪ್ತಮಾಧಿಪತಿ ಆಗಿರೋದ್ರಿಂದ ವಿಶೇಷವಾಗಿ ಮೊದಲಿನ ಒಂದು ತಿಂಗಳು, ಈ ಎರಡು ತಿಂಗಳಲ್ಲಿ ಮೊದಲಿನ ಒಂದು ತಿಂಗಳು ಬಿಟ್ಟು ನಂತರ ತಿಂಗಳಲ್ಲಿ ಹೆಚ್ಚು ಒಳ್ಳೆಯ ಫಲಿತಾಂಶವನ್ನು ಕೊಡ್ತಾನೆ ಅಂತ ಹೇಳಿ, ಅದಕ್ಕಾಗಿ ಈ ಮಾರ್ಚ್ ತಿಂಗಳಕ್ಕಿಂತ ನಿಮಗೆ ಏಪ್ರಿಲ್ ತಿಂಗಳ ಪ್ರಥಮ ಒಂದು ಏನು ಅವಧಿ ಇರ್ತದಲ್ಲ, ಬಹಳನೇ ಶುಭ ಯೋಗವನ್ನು ತಂದುಕೊಡ್ತದೆ. ಆ ದಿನದಲ್ಲಿ ನೀವು ವ್ಯಾಪಾರ ಆಗಿರ್ಬೋದು, ಏನಾದರೂ ಹೊಸ ಕೆಲಸಗಳನ್ನು ಆಗಿರ್ಬೋದು, ಅದಕ್ಕಾಗಿಯೇ ಯುಗಾದಿ ನಂತರ ಮಾಡಿರಿ ಅಂತ ಹೇಳ್ತಾ ಇದ್ದೀನಿ. ಮಕ್ಕಳಾಗಿರ್ಬೋದು, ದೊಡ್ಡವರಾಗಿರ್ಬೋದು, ಈಶ್ವರ ಆರಾಧನೆ ಈ ಸಮಯದಲ್ಲಿ ಮಾಡೋದ್ರಿಂದ ವಿಶೇಷ ಧನ ಲಾಭ ಕೂಡ ನಿಮಗೆ ಆಗ್ತದ ಅಂತ ಹೇಳ್ತಾ ಈಗಾಗಲೇ ಆರು ರಾಶಿ ಬಗ್ಗೆ ತಿಳಿಸ್ಕೊಟ್ಟಿನಿ. ಇನ್ನು ಆರು ರಾಶಿಗಳ ವಿಶೇಷತೆಯದ ಎಲ್ಲ ರಾಶಿಗಳಿಗೆ ಏನೇನು ಫಲ ಸಿಗ್ತದ ಅನ್ನೋದು ಮುಂದಿನ ವಿಡಿಯೋದಲ್ಲಿ ಮತ್ತೆ ತಿಳಿಸ್ಕೊಡ್ತೇನೆ ಅಂತ ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.